ದೋಸೆನ ಚಟ್ನಿ ಅದು ಎಲ್ಲ ತಿನ್ನಾಕ.
ಅಭಿಮಾನಿಗಳೇ, ರೆಡಿಯಾಗಿದ್ದೀವಿ ನಾವು. ಎಲ್ಲಿ ರೆಡಿಯಾಗಿದ್ದೀವಿ
ಅಕ್ರವು ಎಲ್ಲ ನಂದು ಹಿಂಗ ಮಾಡ್ತಾ.
ಕರಿ, ಇಲ್ಲಿ ಏನು ಕಾಣಿಸ್ತಾ ಇಲ್ಲ. ಅಭಿಮಾನಿಗಳೇ, ನಾವು ರೆಡಿಯಾಗಿದ್ದೀವಿ. ಎಲ್ಲಿಗಂತ ನಿಮ್ಗೆ ಆಮೇಲೆ ತೋರಿಸ್ತೀವಿ. ಭಾಳ ದಿನದಿಂದ ನಮ್ಗೆ ನನಗೆ ಬೇಕಾಗಿತ್ತದ. ಮೊನ್ನೆ ನಮ್ಮ ಮನೆಗೆ ಅದೆಲ್ಲ ವಾರ್ಡ್ರೋಬ್ದೆಲ್ಲ ಕೆಲಸ ಮಾಡುವಾಗ, ಇದು ಇದು ಕಪಾಟು ಅದು ಇದು ಎಲ್ಲ ಮಾಡುವಾಗ ಅವ್ರು ಬಂದಿದ್ರಲ್ಲ, ಅವರೇ ಹೇಳೋಗ್ಯಾರ. ಆಗ ಅವ್ರು ನಮಗೆ ಮೇಡಮ್ ರೀ ಮತ್ತು ನಮ್ಮ ಮಿಸ್ಸಸ್ ಒಂದು ಸ್ಟಾಲ್ ತೆಗ್ದಾರ ಅಲ್ಲಿ ಮಹಾವೀರ್ ಭವನ್ ಹತ್ರ ಅದ, ಮತ್ತು ಹೋಗಿ ಬರ್ರಿ, ನಿಮ್ಗೆ ಏನೇನು ನೀವು ಈಗ ಕಪಾಟ್ ನಿಮ್ದೆಲ್ಲ ಕಪಾಟ್ ನಾನು ನೋಡಿದ್ದೀನಿ, ಎಲ್ಲ ಯಾವ ರೀತಿ ಬಟ್ಟೆಗಳು ಇಟ್ಕೊಂಡಿದ್ದೀರಾ, ಅದು ಇಟ್ಕೊಳಕ ನಮ್ಮ ಮೇಡಮ್ ವಸ್ತುಗಳನ್ನ ಅವರ ಸ್ಟಾಲ್ ಒಳಗೆ ಇಟ್ಟಾರಂತ. ಅದಕ್ಕೆ ಹೋಗಿ ಬರ್ರಿ ಮೇಡಮ್, ನಿಮ್ಗೆ ಅನುಕೂಲ ಐತೆ. ಅದಕ್ಕೆ ನಿನ್ನೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ನಿನ್ನೆ ಸಂಡೇ ಇತ್ತು, ಭಾಳ ಕೆಲಸ ಇದ್ದು ಮನ್ಯಾಗ. ಚಿನ್ನು ಬಂದಿದಾರ, ಚಿನ್ನು ಹೋಗೋ ನಡೀರಿ ಅಂತ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಅಲ್ಲಿ ಯಾರ್ಯಾರು ಅದಾರ, ನಮ್ಗೇನು ಅವ್ರ ಪರಿಚಯ ಅದಾರ ಏನ, ಯಾವಾಗ ನೋಡಿದ್ದೀನಿ ನಿಮಗೆ ತೋರಿಸ್ತೀನಿ. ನಿಮಗೂ ಇಷ್ಟ ಆಗಿತ್ತಂದ್ರೆ ನೀವು ತಗೋರಿ ಅಂತೆ ಅಲ್ಲಿ ಹೋಗಿ. ಆನ್ಲೈನ್ ಒಳಗೂ ಸಿಗ್ತಾವವ ಖರ, ಆನ್ಲೈನ್ ಒಳಗೆ ಅದು ಸಿಗೋದು ಬೇರೆ ಆಗ್ತದೆ, ಮುಂದೆ ಹೋಗಿ ನಮ್ಗೆ ಯಾವ ರೀತಿ ಬೇಕು ತಗೊಳ್ಳೋದು ಅದು ಬೇರೆ ಆಗ್ತದೆ. ನೋಡ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ, ಆ ರೀತಿ ಆಗ್ಬಿಟ್ಟದ. ಹೊರಗಡೆ ಬೆಳಗಾವಿ ಸುತ್ತಲಿಕ್ಕೆ ಹೋಗ್ತಾ ಇದ್ದೀವಿ. ಮತ್ತೆ ಮನೆಯವ್ರ ಜೊತೆ ಹೋಗೋ ಖುಷಿನ ಬೇರೆ ಇರ್ತದಲ್ಲ. ಹಾ, ಅದು ಇರ್ತ ಮನೆಯವ್ರ ಜೊತೆ ಮಕ್ಳ ಜೊತೆ ಹೋಗ್ತೀವಲ್ಲ, ಭಾಳ ಸ್ಪೆಷಲ್ ಇರ್ತದ ಆ ಖುಷಿ. ನೋಡಿರಿ, ನಿಮಗೂ ನಾ ಕರ್ಕೊಂಡು ಹೋಗ್ತೀನಿ ಅಲ್ಲಿ ಏನೇನಿದೆ ನೋಡ್ರಿ, ನಿಮ್ಗೂ ಇಷ್ಟ ಆಯ್ತು ಅಂದ್ರೆ ತಗೋರಿ ಅಂತೆ. ಇಲ್ಲಿ ನೋಡಿ ಮಹಾವೀರ್ ಭವನ್ ಇವತ್ತ ನೋಡ್ದೆ ಇಲ್ಲ ನಾನೀಗ.
ಅದು ಮ- ಕಲ್ಯಾಣ ಮಂಟಪ ಇದೆ.
ಹೌದಾ? ಕಲ್ಯಾಣ ಮಂಟಪ, ಕಲ್ಯಾಣ ಮಂಟಪ ಇಲ್ಲೇ ಮಾಡ. ಇಲ್ಲಿ ನೋಡಿ,
ಇನ್ಸ್ಟಾಗ್ರಾಮ್ ಮ್ಯಾಲ ನೋಡಿದ್ದೆ ನಾ.
ಹೌದಾ? ಹಾಕ್ಯಾರ ಆಮೇಲೆ ಅವ್ರ.
ಇಲ್ಲಿ ಟೆಂಪಲ್ ಎದುರು ಟೆಂಪಲ್.
ಹ್ಮ್, ಹೌದು, ದತ್ತ ಮಂದಿರ ಅಂತ ನಾವು ಬಂದಿದ್ದೀನಿ ಖರೆ, ಇಲ್ಲೇ ಅಂತ ಗೊತ್ತಿಲ್ಲ.
ಸಂಜನಾಗ ಮನಿ ಇತ್ತಲ್ಲೇ ಏನೋ.
ಹಾ, ನಾನು ಅದೇ ಇಲ್ಲಿ ಇಲ್ಲಿ ನಮ್ಮೂರ ಸಂತೆ ಅಂತ ನೋಡಿ. ಶಾಮ ಒಂದು ಫೋಟೋ ತೆಗಿಬೇಕಿಲ್ಲಿ.
ಹೊರಗ್ ಬರುವ.
ವಾವ್, ಎಷ್ಟು ಮಸ್ತ್ ಡೆಕೋರೇಷನ್ ಮಾಡ್ಯಾರ. ಇಲ್ಲಿ ನೋಡಿ, ನಾವು ಬೇಕಾಗಿರೋದು ಗಿಡಗಳು ಇಟ್ಟಿದಾರ. ವಾವ್, ಫೋಟೋ ಇದೆಯಲ್ಲ ಚಿನ್ನು, ನಮಗೆ ಬೇಕಾಗಿತ್ತು ನೋಡಿ ಇದು.
पॉट पाहिजे सर?
ಹಾ, ಓಕೆ.
टू फिफ्टीला येतो पॉट.
ಏಕದ ಇದೆ, ಏಕದ
हा. नाही, आहेत ना तिकडे.
ಸೇಮ್.
सेम.
ಅರೇ, ಅದ್ರೊಳಗೆ ಇಡಾಕ ನೋಡಿ, ಅದೇ ಥರ ಬೇಕಾಗಿದೆ.
दोन्ही आहेत त्याच्यामध्ये. झाड हवं तर झाड पण आहे, नुसता पॉट हवं तर आम्ही तुम्हाला काढून देणार.
ಇದು ನಮ್ದು ಇದಕ್ಕಿಂತ ದೊಡ್ಡದು ಬ್ಲ್ಯಾಕ್.
ಓ, ನಮ್ಗೆ ಯಾವ ಇದು ಎಲೆದು ನನಗೆ ಇಷ್ಟ ಆಗಿದೆ ಭಾಳ. ನೋಡೋಣ, ತಗೊಂತೀನಿ ಸ್ವಲ್ಪ.
हा हा, ठीक आहे.
ರಾಖಿ ನೋಡಿದ್ಮೇಲೆ ಬಂಧನ್ ನೆನ್ಪು ಬರ್ತಾ ಇದೆ ನೋಡಿ.
ಇವಾಗಲೇ ನಾನು ಒಳಗಡೆ ಗೊತ್ತಾಗಿಲ್ಲ ಸ್ವಲ್ಪ.
ಅದೇ ನಾನ್ ನಿಮ್ ಕಡೆ ನಿಮ್ ನಿಮ್ ಕಡೆನೆ ಬಂದಿದೀವಿ ಭೇಟಿ ಆಗಕ್ಕಂತ. ಮತ್ತೆ ಅದೇ ಓಕೆ ಓಕೆ ನಿಮ್ಗೆಲ್ಲ
ಆಯ್ತು, ಪರವಾಗಿಲ್ಲ, ನೀವು ನೋಡಿ, ನಾನು ಇಡ್ತೀನಿ ಆಯ್ತಾ. ನಿಮ್ದು ಆರ್ಗನೈಸರ್ಸ್ ಅಲ್ಲಿ ಇದಿದೆ ನೋಡಿ.
ಅದೇ ಇಲ್ಲೇ. ಹಾ, ನನಗೆ ಬೇಕು ಅದೇ.
ಜಸ್ಟ್ ನಾನು ಇದು ಮಾಡಿ
ಹಾ? ಹೌದೌದು, ನಾನು ಇದೇ ನೋಡ್ಲಿಕ್ಕೆ ಬಂದಿದ್ದೆ, ಲೇಟ್ ಆಯ್ತು ಬರ್ಲಿಕ್ಕೆ ಸ್ವಲ್ಪ. ಸಾಂಬಾವಿ ಪಟಾಪಟ್ ತಗೊಂಡ್ಬಿಡು, ಟೈಮ್ ಆಗದ. ನೋಡಿ, ನನಗೆ ಬೇಕಾಗಿರೋದು ಇಲ್ಲಿದೆ.
ಇದೆ ಇವಾಗ ಖಾಲಿ.
ಮೇಡಮ್, ಇದು ನಿಮ್ಮದು ಇಂಡಿಪೆಂಡೆಂಟ್ ಮತ್ತೆ ಶಾಪ್ ಉಂಟಾ ಹೇಗೆ?
ಅಲ್ಲ, ಮನೆ ಮನೆಯಲ್ಲಿದೆ, ಮನೆಯಲ್ಲಿದೆ ಅಂತ ಹೇಳಿ.
ಹೌದಾ?
ಇವಾಗ ಏನ್ ಮಾಡೋಣ, ಸ್ವಲ್ಪ ಎಷ್ಟು ಬೇಕಷ್ಟು ತಗೊಳ್ಳೋಣ. ಅವ್ರ ಮನೆಗೆ ಹೋಗಿ ಏನ್ ಬೇಕು ತಗೊಳಕ್ ಬರ್ತದೆ ಮಾಡೋಣ.
ಹ್ಮ್
ಇದು ಒಂಥರ ಬಾಕ್ಸ್ ತರ ಬೇಕು ಬೇಕು ತಗೊಂಡ್ರೆ ಕಾಣಿಸ್ತದೆ,
ಹ್ಮ್ ಹ್ಮ್ ಅದು ನಿಂಗೆ ಸ್ಟೆಪ್ ಸ್ಟೆಪ್ ವೈಸ್ ಬರುತ್ತೆ, ಆ ತರಾನು ಇದೆ.
ನಡೀತದ. ಮತ್ತೆ ಅದೇ ತರ ಚೆನ್ನಾಗಿರ್ತದೆ.
ನಾನು ಫೋಟೋ ಕಳಿಸ್ತೀನಿ ನಿಮ್ಗೆ.
ಏನೇನಿದೆ ನೋಡ್ಕೊಂಡು ಇದ್ ಮಾಡಿ. माझं नाव ಸಂಗೀತ. ನೋಡಿ ಎಷ್ಟು ಚೆನ್ನಾಗಿದೆ. ಲೇಟ್ ಮಾಡಿ ಎಷ್ಟೊಂದು ಮಿಸ್ ಮಾಡ್ಕೊಂಡಿದ್ದೀನಿ ನಾನು ಇದೆಲ್ಲ. ಯಾಕಂದ್ರೆ ಮಾಡೋದೇ ಮ- ನಾವೇ ಕೈಯಿಂದ ಮಾಡೋದು ಅನ್ಸುತ್ತೆ ಮೋಸ್ಟ್ಲಿ.
ನಾಳೆ ಅದ ರೀ, ಫುಲ್ ವರ್ಕ್ಶಾಪ್ ಅದ ರೀ.
ಎಷ್ಟು ಚೆನ್ನಾಗಿದೆ, ಹಸಿ ಇದೆ. ನಾಳೆ ನೋಡೋಣ, ಆಯ್ತಂದ್ರೆ ಬರ್ತೀನಿ ಇಲ್ಲಿ.
ನಮ್ದು ಸ್ಟುಡಿಯೋ ಬಂದು ಇಲ್ಲಿ ಇದ್ರಾಗ ಅದ ರೀ, ಅಗರ್ಟರ್ ರೋಡ್.
ಹೌದಾ, ಆಯ್ತು. ನೀವು ನಂಬರ್ ಈಗ ಮಾತಾಡ್ತೀನಲ್ಲ, ಮಿಸ್ ಕಾಲ್ ಕೊಡಿ ಒಂದು. ಎಷ್ಟೊಂದು ತಗೊಂಡಿದ್ದೀವಿ ನೋಡಿ. Okay ma'am, bye. ಚೆನ್ನಾಗಿತ್ತು, ಭಾಳ ಅವಸರ ಅವಸರ ಆಯಿತು ಭಾಳ. ಇದೆಲ್ಲ ನನಗೆ ಬೇಕಾಗಿರೋದೆಲ್ಲ ಇದೆ ಇದೆಲ್ಲ. ಮತ್ತೆ ನೋಡೋಣ ನಾಳೆ ಬಂದ್ವಿ ಅಂದರೆ. ಚಿನ್ನು ಗಾಡಿಗಳು ಕೂತ್ಬಿಟ್ಟಿದ್ದಾರೆ ಅವಸರ ಮಾಡಿಕೊಂಡು. ಓಕೆ ಬಾಯ್. ಎಷ್ಟು ಚೆನ್ನಾಗಿ ಪರಿಚಯ ಆಗಿಬಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ. ಬಂದ್ವಿ. ಇಲ್ಲೇ ಮಹಾವೀರ್ ಭವನ್ ಹಾಲ್ ಇದೆ, ಇದು ಮದುವೆ ಹಾಲ್ ಅಲ್ಲ ರೀ?
ಅದು ಎಷ್ಟಲ್ಲ, ಬಟ್ ಯಾವುದು ಫಂಕ್ಷನ್ ಬಟ್ ಎಡ್ಡೆ ಮದುವೆ ಅಂತ.
ಹಾಂ, ಅಲ್ಲೇ ಮಾಡಿದಾರೆ, ಚೆನ್ನಾಗಿ ಮಾಡಿದಾರಲ್ಲ. ಪಟಾಫಟ್ ವ್ಯಾಪಾರ ಮಾಡ್ಕೊಂಡು ಪಟ್ ಪಟ್ ಎಲ್ಲ ತೊಗೊಂಡು ಬಂದಿದ್ದೀವಿ. ಆದರೂ ಬಂದಾಗೋ ಟೈಮ್ನಾಗ ಹೋಗಿದ್ದೀವಿ ನಾವು. ಬೇಗ ಬರಬೇಕಾಗಿತ್ತು ಅಂತ ಇದ್ರೆ ಎಲ್ಲರೂ. ಅಂತಂದ್ರೆ ನಾಳೆ ಒಂದಿನ ಇದೆ ಅಂತ ನೋಡೋಣ, ಏನಾಗ್ತದೆ ಗೊತ್ತಿಲ್ಲ. ಇವತ್ತಂತೂ ಇಷ್ಟು ಐಟಮ್ಸ್ ತೊಗೊಂಬಂದಿದ್ದೀವಿ. ನಿಮಗೆ ಅನುಕೂಲ ಆಯ್ತಂದ್ರೆ ನೀವು ಹೋಗಿ ತೊಗೊಂಡ್ ಬರ್ರಿ, ಚೆನ್ನಾಗಿದೆ. ಬೇಗ ಮನೆಗೆ ಬೇಕಾಗುವಂಥವು ಅದಾವ ಎಲ್ಲ.